ಹಾಯ್ ಮಾತ್ರೆಗಳ, welcome back to YouTube channel friends. ಯಾನಿನಿ ಪನ್ಲು ಬೇಲ್ಗೆ ಅಗಿಲು ಪೋಂದುರ್ಲೆ, ಅಗಿಲ್ ಕೊರೊಂದುರ್ಲೆ ಎನ್ನ ಲೆಕ್ಕ ಎಂಕ್ಲ ಇಲ್ಲದ ಲೆಕ್ಕ ನಾನು ಅಂಚೆದ ಪನ್ಲು ಬೇಲೆಗೆ ಎಂಕ್ಲ ಮುಲ್ಪನೆ ಪಿರವು ನೀಯರ್ ಅರೆ ಮುಟ್ಟನೆ ಎಂಕ್ಲ ತಚ್ಪದಾನ್ ಅಂಚೆ ಅಂತೆ ಪಿದಡಿಯ ಎಂಕ್ಲ ಅಗೆಲುಂಡು ಇಲ್ಲದನೆ ಕೋರಿ ಅಂಚ ಅಂದ್ರೆ ಪೂರ ಸಾಮಾನು ಪೂರ ರೆಡಿ ಮಾಡ್ತೇನೆ. ತಚ್ಪವೆ ಬ್ಯಾಕ್ ಮಾಡಿ ತಚ್ಪವೆ ಫ್ರೆಂಡ್ಸ್. ಯಾಕಂದ್ರೆ ಬೇರೆ ಪೂರ ಏನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಿದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪೆ, ಚಾನಲ್ ವಿಸಿಟ್ ಮಲ್ಪಲೆ. ಓಕೆ, ತುಕ ಸ್ಟಾರ್ಟ್ ಮಲ್ಪಗ. ಅಂದೆ ರಡ್ಡ್ ಕೆ ಜಿ ಅರಿಲ್ಲ, ರಡ್ಡ್ ತಾರೆ ಇಲ್ಲ, ಬೊಕ್ಕ ಬಾರದ ಇರೆ. ಇಂದೆ ಬಾರದ ಇರೆ ಕಟ್ಟದೀತೆ ತುಲೆ, ಬಾರದ ಇರೆ ಕಟ್ಟದೀತೆ. ಅಂಚ ತುಕ ಅವೇ ನಮ್ಮ ತೊಟ್ಟೆ ಪಾಡ್ಗ, ತೊಟ್ಟೆ ಪಾಡ್ಗ, ತೊಟ್ಟೆ ಪಾಡ್ದು ಪತೊಂದು ಪೋಯಿ. ಕೋರ್ಲುಂಡು ಪತೊನ್ಯರ, ಕೋರ್ಲ ಪತೊನ್ಯರ್ತ ಕಷ್ಟ ಆಪುನ ಅಂದ್ ಬಾಲೆತ್ತನೆ ಬಾಲೆ ಬರ್ಪೆ ಕೋರುಂಡತೇನೆ. ಅಂಚ ತುಕ ದಾದಾಪುನ ತುಕ ತಚ್ಪವೆ ನಿಕ್ಲೆ. ಯಾನ್ ಎಲ್ಲೆ ವ್ಲಾಗ್ ಇನಿಯೇ ಪಾಡ್ದು ಇನ್ನೇ ಕಂಟಿನ್ಯೂ ಮನ್ಪೆ ನಿಕ್ಲೆ. ಒಂಜೆಟ್ಟೆ ಎಲ್ಲೆ ಎಲ್ಲೆ ಬರು ತುಕ ಪೂರ ಪಾಡಿಯೆ ನಾನಿತ್ತೆ. ಕೋರಿಲುಂಡು ನೆಟ್ಟು ಅಬ್ಬಾ ತಿನ್ನುಂಟು. ಮತ್ತೆ ಪೋಂದುಲ್ಲ ಯಾನ್ ಮುಲ್ಪ ಪಣೋಲಿ ಬೇಲ್ದಡೆಗ್ ಎಂಕಲ್ನ ಉಲಸಾದಿ ಪಂಡದು ವಲಸ ವಲಸಾದಿರು. ಅಂಚ ಯಾನ್ ಪೋಂದುಲ್ಲ. ಅಗ್ಗೆಲ್ ಪತ್ತರ ಗಂಟೆ ಮುಟ್ಟ ಉಂಡು ಬಂಟೆ, ಐದು ಬೊಕ್ಕ ಇಜ್ಜಿ. ಅಂಚ ಪತ್ತು ಗಂಟೆ ಆಂಡ್ ಪಿದಡ್ನ ಈತ್ ಮುಟ್ಟಲ್ಲ ಎಂಕ್ಲೆ ಟೈಮ್ ಯಾವುಜಿ. ಅಂಚ ದಿನ ಉಂಡು ಕೋರಿಲ ಹರಿ ತಾರೆ ಯಾನ್ ಇಲ್ಲಲ್ದಾನೆ ಕೊನೊಪುನು ಎಂಡನೆ ಕೋರಿ ಉಂಡತೆ ಇಲ್ಲ ನಿಕ್ಲು ತೂತಾರ್ದೆನ್ನ ಕೋರಿ ಪೂರ. ಅಂಚ ಎನ್ನ ಇಲ್ಲದನೆ ಕೋರಿ ಕೊನೊಪುನು ಪೆರಡೆ ಕಿನ್ನೆದು ಬೊಕ್ಕ ಜಾಸ್ತಿ ಆಂಡ ಕಷ್ಟ ಆಪುಂಡು ಸಾಂಕ್ಯರೆ. ಅಂಚ ಅಂಚ ಪೂರ ಸ್ಟಾರ್ಟ್ ಆತುಜಿ. ಬಂಟೆ ಪೂರ ಮಂತೊಂದುಲ್ಲೆರ್ ಅಂತ ತುಕ ಬಚ್ಚನಿಂಕ್ ಬೊಕ್ಕ ತೋಜ್ಪಾವೆ ನನ್ನ ವೀಡಿಯೋ ಅಲೌಡ್ ಉಂಡು. ಕೊರ್ದು ಬತ್ತೆ ನನ್ನ ಬೊಕ್ಕ ದೊತ್ತನೆರೆ ಪೋಡಾತ್ರೆ ಅಕ್ಕನ ಪ್ರಸಾದ, ಅಕ್ಕನ ಪ್ರಸಾದ ಜೋಡಿ ಅಗ್ಗೆಲ್ ಇತ್ತು. ಅಂಚ ಕೊರ್ನಿ ಅಪ್ಪೆಗ್ ಇಲ್ಲಡಿತ್ತಿನತೆ ಕೋರಿ ಕಡೆ ಪಂಡೆ ಅತ್ತೆ. ಕೊರ್ದು ಬತ್ತೆ. ಅಂಚ ತಾರೆ ಪೂರ ಪೆರೆದು ಬತ್ತೀನಿ. ಸುಮಾರು ಪತ್ತು ಖುಷಿ ಆಪುಂಡು ತಾರೆ ಇಂಚಿನ ಬೇಲೆ ಉಂಟುಂಡಲ ದಾಲೊಂದು ಆಪುಜಿ, ಖುಷಿ ಆಪುಂಡು. ಒಂಜಿ ಚೂರು ನಮ್ಮ ಸೇವೆ ಅಪ್ಪೆಗ್. ಅಂಚ ಒಂಜಿ ಪತ್ತು ಗಡಿ ತಾರೆ ಪೆರೆದು ಬತ್ತೇನೆ. ನನ್ನ ಬೊಕ್ಕ ಮೂಜಿ ಗಂಟೆ ಪೋಪುಂಡು ಅಗ್ಗೆಲ್ ಕೊನರೆ. ತುಕ ಅಪ್ಪ ನಿಕ್ಲೆ ಶೇರ್ ಮನ್ಪೆ. ಇನ್ನೊಂಚೂರು ಬೇತೆ ಬೇಲೆ ಉಂಡು, ವರ್ಕ್ ಉಂಡು. ಅಂಚ ಇತ್ತೆ ಅಗೆಲ್ ತೊಂದ ಅಂತುಲೆ ಅಗೆಲ್ ಕೊರ್ದು ಬತ್ತೆ. ಬೊಕ್ಕ ಪೋಯ್ ಮತ್ತು ಬೇತಕ್ಲ ಗೈಸ್ ತುಲೆ ಅಂತ ಅಗೆಲ್ದ ಪ್ರಸಾದ ತೊಂದುಲ್ಲೆ ರಡ್ಡ್ ಅಗೆಲ್ ಕೊರ್ತೆ.
ಇನ್ನು ಪುಚ್ಚೆ ಬೊಬ್ಬೆ ಪಾಡೊಂದುಂಡು. ಉಂತ ಕೊರ್ಪೆ ಅವ ಕೊರ್ಪೆ ರಡ್ಡಗೆ ತೀರೆ. ಅಪ್ಪನ ಪ್ರಸಾದ, ಅಮ್ಮನ ಪ್ರಸಾದ. ಇದು ತುಲೆ ಕಜಿಪು ಪೂರ ದೆಪ್ಪುಗ ನಮ ಕಜಿಪುನ ಪೂರ ತುಲೆ ಬೇತೆಗೆ ಒಂದು ಟ್ರಾನ್ಸ್ಫರ್ ಮಲ್ಪುಗ. ಕಜಿಪು ಪೂರ ಸುಮಾರು ಉಂಟು. ಗಡ್ಡಗೆಲ್ ಕೊಡ್ತೇತ ಗೈಸ್ ಅಂಚ. ಬೆಚ್ಚ ಬೆಚ್ಚ ಉಂಡು ಗೈಸ್. ಇತ್ತೆ ನಮಗ ಖುಷಿ ಆವು ಸಾನದ ಗೆಲ್ಪನ್ನಾಗ. ಕಜಿಪು ಪೂರ ಈತ ದೆತ್ತದಿಯ್ಯ, ಈತ ಕಜಿಪುಂಡು. ನುಪ್ಪುನ ಎಡ್ಡೆ ನುಪ್ಪುನು ದೆತ್ತೀಕ, ಎಡ್ಡೆ ನುಪ್ಪುನು ಬೇತೆನ್ ಟ್ರಾನ್ಸ್ಫರ್ ಮಲ್ತದೀಕ. ದಾಯೆ ಪಂಡ ಒಂಜಿ ವೇಳೆ ಒರಿಂಡಲ ನಮ್ಮ ಮನಸ್ಸು ಮನ್ಪಂದೆ ಒರಿಂಡಲ ಅವು ಬೊಕ್ಕ ಎಲ್ಲೆಗ್ ಹಾಲಾಪುಂಡು. ದಾಯೆ ಪಂಡ ಅವು ಒಂದು ಅರೆಪು ಮುಟ್ಟುದುಪ್ಪುಂಡು. ಐಕೋಸ್ಕರ ಐಕೋಸ್ಕರ ನಮ್ಮ ಇಂಚ ಬೇತೆನ್ ಸಪ್ರೇಟ್ ದೆತ್ತಿಂಡ ಒಂಜಿ ವೇಳೆ ಒರಿಂಡ ನಮಕ್ ಎಲ್ಲ ಬೆಚ್ಚ ಮನ್ಪೆರ್ಲ ಆಪುಂಡು ನುಪ್ಪುನು. ಐಕೋಸ್ಕರ ಎಂಕ್ಲೆ ಏಪಲ ಇಂಚನೆ ಮಲ್ಪುವ. ಒರಿಜಿ ಒಂಜಿ ವೇಳೆ ಬೋಡುಂದಾಂಡ ಪಿರ ದೆತ್ತುಂಡು ನಾನು ಅಂಚ ತಾಕು ಅರೆ. ಈತು ಈತು ನುಪ್ಪು ದೆತ್ತು ದೀಯ, ಈತು ನುಪ್ಪು ದೆತ್ತು ದೀಯ. ಬೋಡುಂದಾಂಡ ಕತ್ತಲೆಗ್ ಯೂಸ್ ಮನ್ಪುನು, ಇಜ್ಜಿಂಡ ಎಲ್ಲ ಬೆಚ್ಚ ಮನ್ಪೆರೆ ಆಪುಂಡು. ಐಕೋಸ್ಕರ ನೆನ್ನೊಂಜೇನು ಪಾಡ್ಗ ಗೈಸ್. ತುಲೆ ಇತ್ತೆ ಪೂರ ಆಂಡ್, ಇಂದುಲ ಆಂಡ್, ರೆಡಿ ಆಂಡ್. ಉಂದು ಪೂರ ಸಪ್ರೇಟ್ ಮಲ್ತೆ, ಬೊಕ್ಕ ನೆಲ್ಲ ಸಪ್ರೇಟ್ ಮಲ್ತೆ. ಬೊಕ್ಕ ಒಂತೆ ಎಡ್ಡೆ ನುಪ್ಪುಲ ದೀತೆ. ರಡ್ಡಾಗೆಲ್ಲ ದಿಕ್ಕು ನಾನು ಒಂತೆ ಅಕ್ಕನಕ್ಲೆ ಕೊರಿಯರುಂಡು. ಐಡ್ದ್ ಬೊಕ್ಕ ಎಂಕ್ಲೆಗ್ ಶೇರ್ ಮನ್ಪು. ಎಂಕ್ಲು ಬೊಕ್ಕ ಮೂಜಿ ಜನ ಉಪ್ಪುನತೆ. ಎನ್ನ ಮಗಕ್ಕೆ ಇಷ್ಟ I ತಿನ್ಪಿ ಅಂಚ. ಎಂಕ್ಲ ಪುಚ್ಚೆ ರಡ್ಡ್ ಸಲ ತಿಂದಿರ್ಬೋದು. ತುಲೆ ತೋಜ್ಪಾಯಿ ನಿಕ್ಲೆ. ಏ ತುಲೆ ರಡ್ಡ್ ಸಲ ಅವು ಇನ್ನು ಉಂತಿನಿ ಏಚಿ ಮಧ್ಯಾಹ್ನ ಇಂಚ ಉಂತಿನಿ ಏಚಿ ಏಕ್ ಬಡ ಅಂತ ಜೋರು ಮಂತೆ ಕೋಡದ ಚೆವದ ಬಿತ್ತು ತೆತ್ತೀನಿ ಜೋರು ಬಡ. ಈಗ ಮನೆ ಈತ ಜಾಲ ಸೀದಾ ಬುಡ್ದು ಸೀದಾ ಪೋತೀನಿ. ಅಂಚಿತ್ತು ಬತ್ತು ಬಾರ ನಿದ್ರೆ ಲೋಕ ಜನ ಬನ್ನ ಸೋಪಡ್ ಜಿತ್ತಿತ್ತು ಗೊರಕೆ ಪಾಡೊಂದಿತ್ತು. ಏನಂತ ರೊಕ್ಕ ಪರಿಮಳ ಪಕ್ಕ ಬತ್ತು ಮೂರು ವಾ ಪೆಚ್ಚಿ ಕಟ್ಟಾಟ ಅಂಚ ಅಂಚ ಸೋಗ ಎಸ್ತುಕ. ಬೊಕ್ಕ ಎನ್ನ ಮಗೆ ಬತ್ತಕ್ಕ ಆಯನ ತೋಜ್ಪಾವೆ ನಿಕ್ಲೆ. ಸೊ ತುಕ ಯಾನ ಕಜಿಪು ಬರ ಮನಸ್ಪುರ ಮಲ್ಪುಗ. ಅಪ್ಪನ ಪ್ರಸಾದ, ಅಪ್ಪನ ಪ್ರಸಾದ ಸ್ವಾಮಿ.
ಖುಷಿ ಆಪುಂಡು. ಪರಿಮಳ ಪಂಡ ಸುಮಾರು ದಿನ ಕೊರಂದೆ ಅಗೆಲ್ ಎಂಕ್ಲೆ ಬೊಕ್ಕ ತಿಕ್ಕೊಂದು ಉಪ್ಪುಂಡು, ಏರಾನ ಕೊರ್ಪೆರ್ ಅಗೆಲ್ದ ಪ್ರಸಾದ ಪೂರ. ಆಂಡ ಕುಂದು ಮಲ್ಲ. ಎಂಕಲ್ನ ಇಲ್ಲದ ಸೈಡ್ ಪೂರ ಒಂಜಿ ಕಂಗದ ಪೂರ ದೀನಿ ಜಸ್ಟ್ ಇತ್ತೆ ಇತ್ತೆ ಸೈಡ್ ಎಂಕ್ ಒಂಚೂರು ಜಾಗ ಇತ್ತಿನ ಸ್ವಲ್ಪ ಪೂರ ದೀಯ ಕಂಗದ ಪೂರ ಇತ್ತೆರ್. ಅಂಚ ತೂಲೆ, ಯಾರೋ ಬೇಲೆ ಮಂತೊಂದುಲ್ಲೆರ್. ಅಂಚ ಉಪ್ಪಡ್ ನೆಕ್ಸ್ಟ್ ಗಾಪುಂಡತೆ ಏಪಗಾಂಡಲ ಐಕೋಸ್ಕರ ದೀನಿ. ಅಂಚನೆ ಸೊ ಗೈಸ್, ನಿಕ್ಲೆ ಪಂಡೆ ತಿಂದು ಎಲ್ಯ ವ್ಲಾಗ್ ಉಂದು ಎಂಕ್ಲೆ ಇಲ್ಲದ ವ್ಲಾಗ್. ನಿಕ್ಲೆ ಪ್ಲೀಸ್ ಇಷ್ಟ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ. ಏರ್ ಪೂರ ಸಬ್ಸ್ಕ್ರೈಬ್ ಮಲ್ಪಂತ ಒಂದುಲ್ಲರ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತ್ ಚಾನಲ್ ವಿಸಿಟ್ ಮನ್ಪುಲೆ, ಐನಾತ್ ಸಪೋರ್ಟ್ ಮನ್ಪುಲೆ ಗೈಸ್. ಓಕೆ, ಟೇಕ್ ಕೇರ್. ನಮ್ಮ ನೆಕ್ಸ್ಟ್ the vlog ತಿಕ್ಕ. ಎನ್ನ ಮಗೆ ತುಲೆ ಕುಲೊಂದು. Okay, take care, bye.